ಈಶ್ವರ್ ಖಂಡ್ರೆ ಬಹಳ ಯಾರೋ ಪಾಪ ಆಕ್ಟರ್ಸ್ಗಳು ಯಾರೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ಬಹಳ ಬೊಬ್ಬೆ ಮಾಡಿ ಏನೋ ನಾನೇನೋ ಮಾಡ್ತೀನಿ ಅಂದ್ರಲ್ಲ, ಎಲ್ಲಿ ನಿಮ್ ತಾಕತ್ ತೋರಿಸಿ ಈಶ್ವರ್ ಖಂಡ್ರೆ ಅವರೇ? ನಿಮ್ ಸರ್ಕಾರದ ಪ್ರತಿನಿಧಿಗಳು, ಶಾಸಕರುಗಳು ರೆಸಾರ್ಟ್ ಮಾಡಿದಾರಲ್ಲ, ಈಗ ಯಾವಾಗ ತೋರಿಸಿ ನಿಮ್ ತಾಕತ್ತನ್ನ? ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಸಿದ್ದರಾಮಯ್ಯ ಅಂದ್ರೆ ಲೂಟಿಕೋರ. ಕರ್ನಾಟಕದಲ್ಲಿ ನಡೀತಾ ಇರೋದೇ ಎರಡು, ಒಂದು ಭ್ರಷ್ಟಾಚಾರ, ಇಲ್ಲ ಇನ್ನೊಂದು ಮುಸಲ್ಮಾನರನ್ನು ಓಲೈಕೆ. ಇದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. 50 ವರ್ಷದ ಹಿಂದೆ ತುರ್ತು ಪರಿಸ್ಥಿತಿ ಬಂತು, ಸಿದ್ದರಾಮಯ್ಯ ಜೆಡಿಎಸ್ನಲ್ಲಿ ಇದ್ರಿ ನೀವು. ಇವತ್ತೇನು ಜೆಡಿಎಸ್ ಅಲ್ಲಿ ಇದ್ದಾಗ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದ್ರಲ್ಲ, ಈಗ ಏನ್ ಮಾಡ್ತೀರಾ? ಈಗ ಇಂದಿರಾ ಗಾಂಧಿ ಮಾಡಿದ್ದು ಸರಿ ಅಂತ ಹೇಳ್ತೀರಾ? ಹೇಳಿ. ನಿಮ್ಮ ಸಮಾಜವಾದಿ ಅಲ್ಲ ನೀವು, ಬಹಳ ಡೋಂಗಿ. ಇವತ್ತು ನಿಮ್ ಡೋಂಗಿತನ ಗೊತ್ತಾಗತ್ತೆ. ಸಿದ್ದರಾಮಯ್ಯನವರ ಡೋಂಗಿತನ ಇವಾಗ ಗೊತ್ತಾಗತ್ತೆ. ಎಮರ್ಜೆನ್ಸಿಗೆ ನೀವು ಎಂಡಾರ್ಸ್ ಮಾಡ್ತೀರೋ ಇಲ್ಲ ಅಂತ. ಜೆಡಿಎಸ್ ಅಲ್ಲಿ ಇದ್ಕೊಂಡು ನೀವು ಹೇಳಿದ್ರಲ್ಲ, ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಹಾಕಿದ್ರು ಅಂತ. ಇವಾಗ ಸಿದ್ದರಾಮಯ್ಯ ಹೇಳಿ, ಇವಾಗ ನಿಮ್ದೇನ್ ನಿಲ್ವೋ? ಹೈಕಮಾಂಡ್ ಅನ್ನ ಓಲೈಕೆ. ಈಶ್ವರ್ ಖಂಡ್ರೆ ಬಹಳ ಯಾರೋ ಪಾಪ ಆಕ್ಟರ್ಸ್ಗಳು ಯಾರೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ಬಹಳ ಬೊಬ್ಬೆ ಮಾಡಿ ಏನೋ ನಾನೇನೋ ಮಾಡ್ತೀನಿ ಅಂದ್ರಲ್ಲ, ಎಲ್ಲಿ ನಿಮ್ ತಾಕತ್ ತೋರಿಸಿ ಈಶ್ವರ್ ಖಂಡ್ರೆ ಅವರೇ? ನಿಮ್ ಸರ್ಕಾರದ ಪ್ರತಿನಿಧಿಗಳು, ಶಾಸಕರುಗಳು ರೆಸಾರ್ಟ್ ಮಾಡಿದಾರಲ್ಲ, ಈಗ ಯಾವಾಗ ತೋರಿಸಿ ನಿಮ್ ತಾಕತ್ತನ್ನ? ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಸಿದ್ದರಾಮಯ್ಯ ಅಂದ್ರೆ ಲೂಟಿಕೋರ. ಕರ್ನಾಟಕದಲ್ಲಿ ನಡೀತಾ ಇರೋದೇ ಎರಡು, ಒಂದು ಭ್ರಷ್ಟಾಚಾರ, ಇಲ್ಲ ಇನ್ನೊಂದು ಮುಸಲ್ಮಾನರನ್ನು ಓಲೈಕೆ. ಇದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. 50 ವರ್ಷದ ಹಿಂದೆ ತುರ್ತು ಪರಿಸ್ಥಿತಿ ಬಂತು, ಸಿದ್ದರಾಮಯ್ಯ ಜೆಡಿಎಸ್ನಲ್ಲಿ ಇದ್ರಿ ನೀವು. ಇವತ್ತೇನು ಜೆಡಿಎಸ್ ಅಲ್ಲಿ ಇದ್ದಾಗ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದ್ರಲ್ಲ, ಈಗ ಏನ್ ಮಾಡ್ತೀರಾ? ಈಗ ಇಂದಿರಾ ಗಾಂಧಿ ಮಾಡಿದ್ದು ಸರಿ ಅಂತ ಹೇಳ್ತೀರಾ? ಹೇಳಿ. ನಿಮ್ಮ ಸಮಾಜವಾದಿ ಅಲ್ಲ ನೀವು, ಬಹಳ ಡೋಂಗಿ. ಇವತ್ತು ನಿಮ್ ಡೋಂಗಿತನ ಗೊತ್ತಾಗತ್ತೆ. ಸಿದ್ದರಾಮಯ್ಯನವರ ಡೋಂಗಿತನ ಇವಾಗ ಗೊತ್ತಾಗತ್ತೆ. ಎಮರ್ಜೆನ್ಸಿಗೆ ನೀವು ಎಂಡಾರ್ಸ್ ಮಾಡ್ತೀರೋ ಇಲ್ಲ ಅಂತ. ಜೆಡಿಎಸ್ ಅಲ್ಲಿ ಇದ್ಕೊಂಡು ನೀವು ಹೇಳಿದ್ರಲ್ಲ, ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಹಾಕಿದ್ರು ಅಂತ. ಇವಾಗ ಸಿದ್ದರಾಮಯ್ಯ ಹೇಳಿ, ಇವಾಗ ನಿಮ್ದೇನ್ ನಿಲ್ವೋ? ಹೈಕಮಾಂಡ್ ಅನ್ನ ಓಲೈಕೆ. ಈಶ್ವರ್ ಖಂಡ್ರೆ ಬಹಳ ಯಾರೋ ಪಾಪ ಆಕ್ಟರ್ಸ್ಗಳು ಯಾರೋ ಒಂದು ಹುಲಿ ಉಗುರು ಹಾಕೊಂಡಿದ್ದಕ್ಕೆ ಬಹಳ ಬೊಬ್ಬೆ ಮಾಡಿ ಏನೋ ನಾನೇನೋ ಮಾಡ್ತೀನಿ ಅಂದ್ರಲ್ಲ, ಎಲ್ಲಿ ನಿಮ್ ತಾಕತ್ ತೋರಿಸಿ ಈಶ್ವರ್ ಖಂಡ್ರೆ ಅವರೇ? ನಿಮ್ ಸರ್ಕಾರದ ಪ್ರತಿನಿಧಿಗಳು, ಶಾಸಕರುಗಳು ರೆಸಾರ್ಟ್ ಮಾಡಿದಾರಲ್ಲ, ಈಗ ಯಾವಾಗ ತೋರಿಸಿ ನಿಮ್ ತಾಕತ್ತನ್ನ? ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಸಿದ್ದರಾಮಯ್ಯ ಅಂದ್ರೆ ಲೂಟಿಕೋರ. ಕರ್ನಾಟಕದಲ್ಲಿ ನಡೀತಾ ಇರೋದೇ ಎರಡು, ಒಂದು ಭ್ರಷ್ಟಾಚಾರ, ಇಲ್ಲ ಇನ್ನೊಂದು ಮುಸಲ್ಮಾನರನ್ನು ಓಲೈಕೆ. ಇದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ. 50 ವರ್ಷದ ಹಿಂದೆ ತುರ್ತು ಪರಿಸ್ಥಿತಿ ಬಂತು, ಸಿದ್ದರಾಮಯ್ಯ ಜೆಡಿಎಸ್ನಲ್ಲಿ ಇದ್ರಿ ನೀವು. ಇವತ್ತೇನು ಜೆಡಿಎಸ್ ಅಲ್ಲಿ ಇದ್ದಾಗ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದ್ರಲ್ಲ, ಈಗ ಏನ್ ಮಾಡ್ತೀರಾ? ಈಗ ಇಂದಿರಾ ಗಾಂಧಿ ಮಾಡಿದ್ದು ಸರಿ ಅಂತ ಹೇಳ್ತೀರಾ? ಹೇಳಿ. ನಿಮ್ಮ ಸಮಾಜವಾದಿ ಅಲ್ಲ ನೀವು, ಬಹಳ ಡೋಂಗಿ. ಇವತ್ತು ನಿಮ್ ಡೋಂಗಿತನ ಗೊತ್ತಾಗತ್ತೆ. ಸಿದ್ದರಾಮಯ್ಯನವರ ಡೋಂಗಿತನ ಇವಾಗ ಗೊತ್ತಾಗತ್ತೆ. ಎಮರ್ಜೆನ್ಸಿಗೆ ನೀವು ಎಂಡಾರ್ಸ್ ಮಾಡ್ತೀರೋ ಇಲ್ಲ ಅಂತ. ಜೆಡಿಎಸ್ ಅಲ್ಲಿ ಇದ್ಕೊಂಡು ನೀವು ಹೇಳಿದ್ರಲ್ಲ, ತುರ್ತು ಪರಿಸ್ಥಿತಿ ಈ ದೇಶದಲ್ಲಿ ಹಾಕಿದ್ರು ಅಂತ. ಇವಾಗ ಸಿದ್ದರಾಮಯ್ಯ ಹೇಳಿ, ಇವಾಗ ನಿಮ್ದೇನ್ ನಿಲ್ವೋ? ಹೈಕಮಾಂಡ್ ಅನ್ನ ಓಲೈಕೆ.